ನಮಸ್ಕಾರ, ಈಜಿ ವ್ಲಾಗ್ಗೆ ಸ್ವಾಗತ. ನಾನು ಚಂದ್ರಿಕಾ. ಸ್ಯಾಟರ್ಡೆ ಸಂಡೇ ನಾನು ದಾವಣಗೆರೆಗೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಹೋಗಿ ಬಂದೆ. ತುಂಬಾ ಖುಷಿ ಇತ್ತು ಆ ದಿನಗಳು. ಅದರಲ್ಲಿ ನನ್ನ ತಂಗಿ ಮಗಳ ಜೊತೆ ಇದ್ದಂಥ ದಿನಗಳು ತುಂಬಾ ಅಂದರೆ ತುಂಬಾ ಖುಷಿ ಇತ್ತು. ನೋಡ್ತಾ ಇರ್ಬೋದು, ಒಂದು ಕೆಲವೊಂದಿಷ್ಟು ಪುಟ್ಟ ಪುಟ್ಟಾದಂಥ ವೀಡಿಯೋಗಳನ್ನ ನಾನು ಫೋಟೋಸ್ಗಳನ್ನ ಹಾಕಿದ್ದೀನಿ. ನೋಡ್ತಾ ಇರ್ಬೋದು ಹೇಗೆ ನಮ್ಮ ಹಸ್ಬೆಂಡ್ ಜೊತೆಗೆ ಈ ಥರ ಎಲ್ಲ ಆಟ ಆಡ್ತಾ ಇದ್ದಿದ್ದು. ಮತ್ತು ನೋಡ್ತಾ ಇರ್ಬೋದು, ಅಲ್ಲಿ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಇದ್ದಾರೆ. ಅವ್ರ ಜೊತೆಗೂ ತುಂಬ ದಿನಗಳ ನಂತರ ಅವಳು ಸಹ ಮನೆಗೆ ಬಂದಿದ್ದು. ನನ್ನ ತಂಗಿ ಆಗಿರ್ಬೋದು, ತಂಗಿ ಮಗಳು ಧೃತಿ ಅಂತ. ತುಂಬಾ ಖುಷಿ ಇತ್ತು. 2 ದಿನ ಹೇಗೆ ಕಳೆದ್ವಿ ಅಂತಲೇ ಗೊತ್ತಾಗಿಲ್ಲ. ಸೊ ಏನೇ ಇದ್ರೂ ಸಹ ಮತ್ತೆ ರಿಟರ್ನ್ ನಾವು ಇದ್ದಂತಹ ಜಾಗಕ್ಕೆ ವಾಪಸ್ ಬರಲೇಬೇಕಾಯಿತು. ಹಾಗಾಗಿ ದಾವಣಗೆರೆಯಿಂದ ಮತ್ತೆ ಬೆಂಗಳೂರಿಗೆ ವಾಪಸ್ ಬಂದಿದ್ದು. ಅದ್ರಲ್ಲಿ ಮಿಡಲಲ್ಲಿ ಒಂದು ಕೆಲವೊಂದಿಷ್ಟು ಪುಟ್ಟ ಪುಟ್ಟಾದಂಥ ವೀಡಿಯೋಸ್ಗಳು ವೀಡಿಯೋ ಕೂಡ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಟೈಮ್ ಇತ್ತು ಅಂತಂದರೆ ನಮ್ಮ ಮನೆಯವ್ರ ಜೊತೆಗೆ ವೀಡಿಯೋ ಮಾಡ್ತಾಯಿದ್ವಿ. ಅವ್ರಿಗಂತೂ ಡ್ಯಾನ್ಸೇ ಬರಲ್ಲ. ಸೊ ಹಾಗಾಗಿ ನನಗೆ ಸಿಕ್ಕಾಪಟ್ಟೆ ನಗು ಬರ್ತಾಯಿತ್ತು. ನಗು ಬಂದ್ರೂ ಆ ವಿಡಿಯೋ ಮಾತ್ರ ತುಂಬ ಮುದ್ದು ಮುದ್ದಾಗಿತ್ತು. ತುಂಬಾ ಖುಷಿ ಆಯಿತು. ಈ ನೋಡಿದ್ದಲ್ಲ, ವಿಡಿಯೋ ಕೂಡ ತುಂಬ ಚೆನ್ನಾಗಿತ್ತು. ಫೈನಲಿ ದಾವಣಗೆರೆಯಿಂದ ಬೆಂಗಳೂರಿಗೆ ಬಂದ್ವಿ. ಆಲ್ಮೋಸ್ಟ್ 5:30 ಆಗಿತ್ತು. ನಮ್ಮ ಮನೆಯವ್ರು ನೋಡಿ ಮಲ್ಕೊಂಡಿದ್ದಾರೆ. ಟ್ರೈನಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು. ಫೈನಲ್ ಎಲ್ಲ ಮುಗಿಸ್ಕೊಂಡು ಮಂಡೇ, ಫೈನಲಿ ಮಂಡೇ ಡೇನೇ ಕಳೆದು ಹೋಗ್ಬಿಡ್ತು. ಏನು ಮಾಡಿದ್ವಿ ಅಂತಲೇ ಗೊತ್ತಾಗಿಲ್ಲ. ಸಿಕ್ಕಾಪಟ್ಟೆ ಮಳೆ ಬೇರೆ ಇತ್ತು. ಫೈನಲಿ
ನಮ್ಮ ಹೊಸ ಮನೆಗೆ ಹೊಸ ಅತಿಥಿ, ಅದೇ ಹೊಸ ಗಡಿಯಾರ. ಫಸ್ಟ್ ಹೊಸದಾಗಿ ತೆಗೆದುಕೊಂಡಿರುವಂತಹ ಗಡಿಯಾರ ನಮ್ಮ ಮನೆಗೆ. ಹೊಸ ಮನೆಗೆ ಹೊಸ ಅತಿಥಿಗಳ ಆಗಮನ. ಅದೇ ವಸ್ತುಗಳು, ಅದೇ ನಮ್ಮ ಮನೆಯ ಗಡಿಯಾರ. ಸಮಯ ಇಂದಿನಿಂದ ಶುರುವಾಗಿದೆ. ಇಲ್ಲ, ಇಡೀ ಮಾಡಿದ್ದು.
ಟೈಮ್ ಎಷ್ಟು ಹೇಳು?
ಟೈಮಾ? ಇರಿ ಹಾಗೆ. ಫೋನ್ ನನ್ಗೆ ಕಾಣಿಸ್ತಾ ಇಲ್ಲ. ಇಡೀ ಹಂಗೆ ತೋರಿಸಿ ನನಗೆ. ರೀ, ಅದು ಓಮ್ ಅಂತಿದೆಯಲ್ಲ, ತೋರಿಸಿಮ್ಮ. ಚೆನ್ನಾಗಿದೆಯಲ್ಲ ಹೊಸ ಗಡಿಯಾರ. ಇಂದಿನಿಂದ ನಮ್ಮ ಏನದು ಹೊಸ ಜೀವನ, ಹೊಸ ಸಮಯ, ಹೊಸ ಸಮಯದ ಆರಂಭ ಶುರು. ಹೇಗಿದೆ ನಮ್ಮ ಮನೆಯ ಹೊಸ ಗಡಿಯಾರ? <laughs> ಚೆನ್ನಾಗಿದೆ ಅಲ್ಲ? ಓಂ, ನಿಮ್ಮ ಹೆಸರು ಓಂಕಾರ್, ಗಡಿಯಾರದ ಹೆಸರು ಓಂ, ಅದಕ್ಕೆ ತಗೊಂಡಿರೋದಾ? ಮತ್ತೆ?
ಹಂಗೇನಿಲ್ಲ, ಓಂ ಅಂದ್ರೆ ಅದು ಶಾಂತಿ ಅಂತ ಹೇಳಿ ಹೆಸರು.
ಓಕೆ.
ಇಷ್ಟೊತ್ತು ನೋಡಿದ್ದು ನೀವು ಮಂಡೇ ವ್ಲಾಗು. ಈಗ ನೆಕ್ಸ್ಟ್ ನಾನು ಟ್ಯೂಸ್ಡೇ ಇಂಪಾರ್ಟೆಂಟ್ ವ್ಲಾಗ್ ಮಾಡಿರೋದಷ್ಟೇ. ಎಲ್ಲನೂ ಇವತ್ತು ಶೂಟ್ ಮಾಡಲಿಕ್ಕಾಗಿಲ್ಲ, ಭರತನಾಟ್ಯ ಪ್ರಾಕ್ಟೀಸ್ ಇರೋದ್ರಿಂದ. ಮತ್ತು ನಾನು ಕೆಲವೊಂದಿಷ್ಟು ಜ್ಯುವೆಲರೀಸ್ ಪರ್ಚೇಸ್ ಮಾಡಬೇಕಿತ್ತು. ಮೇಡಮೇ ಸಹ ತಂದು ಕೊಟ್ಟಿದ್ದರು. ನಾವೇ ಹೋಗಿ ಎಲ್ಲ ತೊಗೊಂಬಂದು ಕಲೆಕ್ಟ್ ಮಾಡ್ಕೊಂಬಂದಿದ್ದು. ತುಂಬಾ ಚೆನ್ನಾಗಿತ್ತು. ನಾವು ಅಂದ್ಕೊಂಡೇ ಇರಲಿಲ್ಲ. ಫೈನಲಾಗಿ ಎಲ್ಲ ಎಲ್ಲ ಥರ ಹಾಕ್ಕೊಂಡು ನೋಡಿದ್ದೆ. ನಮ್ಮ ಮನೆಯವ್ರು ಕೂಡ ಹಾಕಿ ನೋಡಿದ್ರು, ತುಂಬ ಚೆನ್ನಾಗಿ ಕಾಣ್ತಿದ್ಯಾ ಅಂತಂದರು. ಫೋಟೋ ಕೂಡ ತಕ್ಕೊಂಡು ಫೈನಲ್ ಈ ದಿನನೂ ಕೂಡ ಕಂಪ್ಲೀಟ್ ಮಾಡಿದ್ವಿ. ತುಂಬ ಖುಷಿ ಆಯಿತು ಈ ದಿನ.